Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ಬೆಳಗ್ಗೆ ಬೆಳಗ್ಗೆನೇ ಇವತ್ತು ತುಂಬ ಸರ್ಪ್ರೈಸ್ ಆಗಿತ್ತು ಒಂದು ವಿ ಪ್ರೋಗ್ರಾಮ್. ನೋಡಿ, ಇಲ್ಲಿ ಯಾರು ಬಂದಿದ್ದಾರೆ ಅಂತ ಗೊತ್ತಾ ನಿಮಗೆ? ಮುಂದೆ ವಿಡಿಯೋ ನೋಡ್ತಾ ಹೋಗಿ ನಿಮಗೆ ಗೊತ್ತಾಗುತ್ತೆ ಯಾರು ಬಂದಿದ್ದಾರೆ ಅಂತ ಹೇಳಿ. ನಾವೆಲ್ಲರೂ ನೋಡಿ ತುಂಬ ಖುಷಿಪಟ್ವಿ. ಹಾಗೆಯೇ ಮಕ್ಕಳದ್ದು ಡ್ಯಾನ್ಸ್ ಎಲ್ಲ ಇತ್ತು, ಸ್ಕೂಲ್ ಓಪನಿಂಗ್ ಇತ್ತು, ಎಲ್ಲ ಪ್ರೋಗ್ರಾಮ್ ನಡೀತಾ ಇತ್ತು. ಡ್ರೋನು ಇದೆ ಅಲ್ಲಿ ಹಾರಾಡ್ತಾ ಇದೆ. ನಾವು ಮಾಡಿ ಮೇಲೆ ಇದು ನಿಂತ್ಕೊಂಡೇನೆ ಶೂಟ್ ಮಾಡಿಕೊಂಡೆ ನಾನು. ಮಕ್ಕಳಿಗೆಲ್ಲ first rank, six rank, S S L ಸಿಯಲ್ಲಿ ಬಂದವರಿಗೆಲ್ಲ ಪ್ರಶಸ್ತಿ ಕೊಡ್ತಾಯಿದ್ರು. ನಾನು ಅಡುಗೆ ಮಾಡ್ಕೊತಾನೆ ಸ್ವಲ್ಪ ಸ್ವಲ್ಪ ಬಂದು ಬಂದು ನೋಡ್ಕೊಂಡು ಹೋದೆ. ಸೊ ಸ್ವೀಟಿ ಕೂಡ ನೋಡ್ತಾಯಿದ್ಲು, ತುಂಬ ಖುಷಿಯಾಗಿ ನಮ್ಮ ಸ್ವೀಟಿ ನೋಡ್ತಾಯಿದ್ಲು. ಅದು ಬೇರೆ ತುಂಬ ಬಿಸಿಲಿತ್ತು. ನೀವೇ ವಿಡಿಯೋದಲ್ಲಿ ನೋಡಿ ಹೇಳಿ ನೋಡೋಣ ಯಾರು ಬಂದಿದ್ದಾರೆ ಅಂತ ಹೇಳಿ. ಖುಷಿ ಆಯಿತು ಅವರನ್ನು ದೂರ ದೂರದಿಂದನೇ ನೋಡಿ. ನಾವು ಹತ್ತಿರ ಹೋಗ್ಬೋದಾಗಿತ್ತು, ಬಟ್ ಆಗಿಲ್ಲ ಹೋಗಲಿಕ್ಕೆ. ಸೊ ನಾವು ಮಾಡಿ ಮೇಲಿಂದನೇ, ತುಂಬ ಮಾಡಿ ಕೆಳಗಡೆನೇ ಪ್ರೋಗ್ರಾಮ್ ಆಗಿರೋದ್ರಿಂದ ತುಂಬ ಹತ್ತಿರದಿಂದ ಎಲ್ಲ ಪ್ರೋಗ್ರಾಮ್ನ ನಾವು ಮಾಡಿ ಮೇಲೆ ನಿಂತ್ಕೊಂಡು ನೋಡಿದ್ವಿ. ತುಂಬ ಜನ ಸೇರಿದರು, ಮಕ್ಕಳು ಕೂಡ, ಸ್ಕೂಲ್ ಮಕ್ಕಳೆಲ್ಲ ಇದ್ದರು. ಇಲ್ಲಿ ಇವಾಗ ದೀಪ ಹಚ್ಚುತ್ತಾ ಇದ್ದಾರೆ. ಮಕ್ಕಳಿಗಂತೂ ಅದೆಷ್ಟು ಖುಷಿಯಾಗುತ್ತೆ ಅನ್ನೋ ಗೊತ್ತಿಲ್ಲ, ಅಷ್ಟು ಮಕ್ಕಳು ಸೇರಿದರು. ಸೊ ಮಳೆ ಬೇರೆ ಚಿಟಿ ಚಿಟಿ ಅಂತ ಬರ್ತಾಯಿತ್ತು. ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಯಾಕಂದರೆ ತುಂಬ ಹೊತ್ತು ಅಲ್ಲಿ ನಿಂತ್ಕೊಳಕ್ಕೆ ಆಗಿಲ್ಲ, ಬಿಸಿಲು. ಮತ್ತು ನಾನು ಅಡುಗೆ ಮಾಡಿ ನಮ್ಮ ಮನೆಯವ್ರಿಗೆ ಊಟ ಬೇರೆ ಕೊಟ್ಟು ಕಳಿಸ್ಬೇಕಿತ್ತು. ಸೊ ಅದು ಪ್ರೋಗ್ರಾಮ್ ನಡೀತಾ ಇತ್ತು, ಸ್ವಲ್ಪ ವೀಡಿಯೋ ಮಾಡಿಕೊಂಡು ಹಾಗೆ ಬಂದೆ ನಾನು. ಯಾರಿಗಾರು ಗೊತ್ತಾಗ್ತಾ ಇದೆಯಾ ಅಲ್ಲಿ ಯಾರು ಬಂದಿದ್ದಾರೆ ಅಂತ ಹೇಳಿ ಕಮೆಂಟ್ಸಲ್ಲಿ ಹೇಳಿ, ಯಾರು ಬಂದಿದ್ದಾರೆ ಅಂತ ಹೇಳಿ, ಚೀಫ್ ಗೆಸ್ಟಾಗಿ ಯಾರು ಬಂದಿದ್ದಾರೆ ಅಂತ. ಗೊತ್ತಾಗಿದ್ರೆ ಕಮೆಂಟ್ಸ್ ಮಾಡಿ ನೋಡೋಣ.
ಮಳೆ ಸಣ್ಣದಾಗಿ ಮಳೆ ಬೇರೆ ಬರ್ತಾ ಇತ್ತಲ್ವ, ಸೊ ದೀಪ ಎಲ್ಲ ಆರೋಗುತ್ತೆ ಅಂತ ಆ ಕಡೆ ಒಳಗಡೆ ಸ್ಟೇಜ್ ಒಳಗಡೆ ಇಡ್ತಾ ಇದ್ದಾರೆ ಅವರು. ಸ್ಟೇಜೆಲ್ಲ ಚೆನ್ನಾಗಿ ದೊಡ್ಡದಾಗಿ ಹಾಕಿದ್ದಾರೆ. ನಾವು ಫಸ್ಟ್ ಸರಿ ನೋಡ್ತಾ ಇರೋದು ಅವರನ್ನು. ಸೊ ಅಷ್ಟ್ರ ಮೇಲೆ ವೀಡಿಯೋ ಮಾಡಿಲ್ಲ, ಪ್ರೋಗ್ರಾಮ್ ಮುಗಿಯೋದೇ ಒಂದು ಒನ್ ಅವರ್ ಆಯ್ತೇನೋ. ನಾನು ಅಡುಗೆ ಮಾಡ್ಕೊತ ಸ್ವಲ್ಪ ವೀಡಿಯೋ ಮಾಡಿದ್ದೆ, ಆಮೇಲೆ ಮತ್ತೆ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಇದೇನೋ ಮೊಬೈಲ್ ಟಿ ವಿಯಲ್ಲಿ ಏನೋ ಡಿಶ್ ನೋಡ್ತಾಯಿದ್ರು, ರೆಸಿಪಿ ಚಾನಲ್ ಯಾವುದೋ ಯೂಟ್ಯೂಬದು, ಅದು ನೋಡ್ಕೊತ ಮಾತಾಡ್ಕೊಂಡಿದ್ರು. ನಾನಿಲ್ಲಿ ಅಡುಗೆ ಮಾಡಬೇಕಿತ್ತು. ನಾನು ಮಧ್ಯಾಹ್ನ ಏನೋ ಕೋಸು ಪಲ್ಯ ಆ ಥರ ಏನೋ ಮಾಡಿದ್ದೆ. ಸೊ ಇವಾಗ ನಾನು ಅರ್ಜೆಂಟಾಗಿ ಹೀರೆಕಾಯಿ ಸಾಂಬಾರು ಮಾಡ್ಕೊಂಡಿದ್ದೀನಿ, ಅದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಹೀರೆಕಾಯಿ ಸಾಂಬಾರಿಗೆ ನಾನು ಈ ನಡುವೆ ಖಾರ ರುಬ್ಬ ಹಾಕೋದೇ ಇಲ್ಲ, ಅಂದರೆ ಮಸಾಲ ರುಬ್ಬ ಹಾಕೋದಿಲ್ಲ ನಾನು. ಸಾಂಬಾರು ಪೌಡ್ರೇ ಹಾಕ್ಬಿಡ್ತೀನಿ, ಚೆನ್ನಾಗಿರುತ್ತೆ. ನೋಡಿ ಸಾಂಬಾರು ಈ ಥರ ಆಗಿದೆ. ಹೀರೆಕಾಯಿ, ಬೇಳೆ, ಹೀರೆಕಾಯಿ, ಟೊಮೊಟೊ, ಹಾಗೆಯೇ ಒಂದೇ ಒಂದು ಆಲೂಗಡ್ಡೆ ಹಾಕ್ಬಿಟ್ಟು ಸಾಂಬಾರು ಮಾಡ್ಕೊಂಡಿದ್ದೀನಿ. ಇಲ್ಲಿ ನುಗ್ಗೆಕಾಯಿ ಗೊಜ್ಜು ಮಾಡ್ಕೊಂಡಿದ್ದೀನಿ, ನಮ್ಮ ಮಕ್ಳಿಗೆ ತುಂಬ ಇಷ್ಟ ಇದು. ಸೊ ಈ ಥರ ಗಟ್ಟಿಯಾಗಿ ನುಗ್ಗೆಕಾಯಿ ಗೊಜ್ಜು ಮಾಡಿದರೆ ಸೊ ಅದನ್ನು ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಮತ್ತು ಟೀ ನಮ್ಮ ಮನೆಯವ್ರು ಇವಾಗ ಬಂದಿದ್ದಾರಲ್ವ, ಸೊ ಅವರು ಟೀ ಬೇಕಂತ ಹೇಳಿದರು, ಟೀಗೆ ಇಟ್ಟಿದ್ದೀನಿ. ಟೀ ನಾನು ಅವರು ಏಳುವರೆಗೆ ಬರ್ತಾರೆ ಅಂತ ಹೇಳಿ ಟೀ ಮಾಡಿದ್ದೆ, ಬಟ್ ಅವರು ಎಂಟೂವರೆ ಆಯಿತು ಬರೋದು. ಸೊ ಅದೇ ಟೀನ ಬಿಸಿ ಮಾಡ್ತಾಯಿದ್ದೀನಿ. ಇಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಎಲ್ಲರೂ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಯಾರೋ ನಮ್ಮ ಚಿಕ್ಕ ಮಗ ಬಂದು ಏನೋ ಹೇಳ್ತಾ ಇದ್ದ, ಸೊ ಅವನಿಗೆ ಏನೋ ಹೇಳ್ತಾ ಇದ್ದೀನಿ. ಇಲ್ಲಿ ಅಡುಗೆ ಮನೆಗೆ ಬಂದರೆ ಏನಾದರೂ ಹೇಳ್ತಾ ಇರ್ತಾರೆ, ಅಷ್ಟು ಜಾಗದಲ್ಲೇ ನನ್ನನ್ನು ತಳ್ಳಿಬಿಟ್ಟು ಸರ್ಕಸ್ ಮಾಡ್ತಾ ಇರ್ತಾರೆ. ಅದಕ್ಕೆ ಜೋರು ಮಾಡ್ತಾಯಿದ್ದೆ, ಹೊರಗಡೆ ಹೋಗು ಅಂತ ಹೇಳಿ. ನಮ್ಮ ಸ್ವೀಟಿ ನೋಡಿ ಆರಾಮ ಮಲ್ಕೊಂಡಿದ್ದಾಳೆ. ಮಧ್ಯಾಹ್ನ ಎಲ್ಲ ಬಿಸಿಲಲ್ಲಿ ಆ ಕಡೆ ಈ ಕಡೆ ಓಡ್ತಾಯಿದ್ಲು, ಮಲ್ಕೊಂಡಿರಲಿಲ್ಲ. ಸೊ ಇವಾಗ ಅಕ್ಷಯ್ ಕುತ್ಕೊಂಡಿದ್ದ, ಅಕ್ಷಯ್ ಜೊತೆಯಲ್ಲಿ ಮಲ್ಕೊಂಡಿದ್ದಾಳೆ. ಸೊ ಸಾಂಬಾರು ರೆಡಿ ಆಯಿತು, ಒಗ್ಗರಣೆ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಇನ್ನೂ ಟೀ ಮಿಕ್ಕಿದೆ. ಆಮೇಲೆ ಅಕ್ಷಯ್ ಸ್ವಲ್ಪ ಊಟ ಎಲ್ಲ ಆದಮೇಲೆ ಅಕ್ಷಯ್ ಕುಡಿತೀನಿ ಅಂತ ಹೇಳ್ದ, ಹಾಗೆ ಇಟ್ಟಿದ್ದೀನಿ ಅದನ್ನು. ಹಾಗೆಯೇ ಸ್ವೀಟಿಗೆ ಮೊಟ್ಟೆ ಕೂಡ ಬಾಯ್ಲ್ ಮಾಡೋಕೆ ಇಟ್ಟಿದ್ದೀನಿ.
ಮಧ್ಯಾಹ್ನ ಮೊಟ್ಟೆ ಬಾಯ್ಲ್ ಮಾಡಿದೆ. ಈ ನಡುವೆ ಅವಳಿಗೆ ಮಧ್ಯಾಹ್ನನೂ ಒಂದು ಹೊಟ್ಟೆ ಮೊಟ್ಟೆ ಕೊಡಬೇಕಾಗತ್ತೆ. ಸೊ ಅದರಿಂದ ಮತ್ತು ಇವಾಗ ಎರಡು ಮೊಟ್ಟೆ ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ದೀನಿ. ಇದು ಒಂದು ನಾಲ್ಕೈದು ನಮ್ಮ ಪಾಟಲ್ಲೇ ಅರಿಶಿನೆಲೆ ಬಿಟ್ಟಿತ್ತು. ಸೊ ಅದ್ರದ್ದು ನಾನು ಒಂದೆರಡೇ ಮೂರು ನಾಲ್ಕು ಆಗುತ್ತೆ ಕಡುಬು ಮಾಡ್ಕೊಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ತೆಂಗಿನಕಾಯಿ ಒಂದು ಸರಿ ತುರಿದಿಟ್ಬಿಡಿ ಬಾಕ್ಸಲ್ಲಿ, ಫ್ರಿಜ್ಜಲ್ಲಿ, ಅದು ಪದೇ ಪದೇ ಅಲ್ಲಿ ಕುತ್ಕೊಂಡು ಅದು ಚಿಕ್ಕದು ಮಣೆ ಅಲ್ವಾ, ನಂಗೆ ತುರಿಯೋಕ್ಕೆ ಆಗಲ್ಲ. ಸೊ ಅವರಿಗೆ ಹೇಳ್ತಾ ಇದ್ದೆ ತುರಿದು ಒಂದು ಸರಿ ಬಾಕ್ಸಿಗೆ ಹಾಕ್ಕೊಡಿ ಅಂತ ಹೇಳಿ. ಸೊ ಎರಡು ಹಾಂ ಎರಡು ತೆಂಗಿನಕಾಯಿ ಒಂದೇ ಸರಿ ಒಡೆದ್ಬಿಟ್ಟು ನನಗೊಂದು ಸ್ವಲ್ಪ ಕಾಯಿ ಬೆಲ್ಲ ಏಲಕ್ಕಿ ಎಲ್ಲ ಹಾಕಿ ಮಿಕ್ಸ್ ಮಾಡಿಕೊಡ್ತಾಯಿದ್ರು. ಸೊ ಇಲ್ಲಿಗೆ ವೀಡಿಯೋ ಎಂಡ್ ಆಗ್ತಾ ಇದೆ.